ಚಿಂತಾಮಣಿ ನಗರದಲ್ಲಿ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ಹಾಗೂ ಮಹಿಳಾ ರಾಜ್ಯ ಅಧ್ಯಕ್ಷರಾದ ನಂದಿನಿರವರ ನೇತೃತ್ವದಲ್ಲಿ ಇಂದು ರೈತೋದಯ ಹಸಿರು ಸೇನೆ ನೂತನ ಜಿಲ್ಲಾಧ್ಯಕ್ಷರನ್ನಾಗಿ ಹೆಬ್ರಿ ಮುನಿಯಪ್ಪನವರನ್ನು ಆಯ್ಕೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ರೈತೋದಯ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್, ಈ ದೇಶದಲ್ಲಿ ಉಳಿಯುವವನೇ ಒಡೆಯ ಎಂಬ ಕಾನೂನು ಇಂದಿರಾ ಗಾಂಧಿಯವರು ತಂದಿದ್ದಾರೆ. ಆದರೆ ಇಂದು ರೈತರಿಗೆ ಅಧಿಕಾರಿಗಳಿಂದ, ರಾಜಕಾರಣಿಗಳಿಂದ ತುಂಬಾ ತೊಂದರೆ ಉಂಟಾಗಿದೆ. ಇನ್ನು ಮುಂದೆ ರೈತರಿಗೆ ತೊಂದರೆ ಆದರೆ ರೈತೋದಯ ಹಸಿರು ಸೇನೆ ನಿಮ್ಮನ್ನು ಬಿಡುವುದಿಲ್ಲ ಎಂದು ಎಚ್ಚರಿಕೆ ಕೊಡುತ್ತಾ, ಸುಮಾರು ಕಡೆ ಚೆಕ್ ಡ್ಯಾಂಗಳು ಮುಚ್ಚಿದ್ದಾರೆ, ಈ ಕೂಡಲೇ ಸರಿಪಡಿಸಬೇಕೆಂದು ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಮಹಿಳಾ ಜಿಲ್ಲಾ ಅಧ್ಯಕ್ಷರಾದ ವನಜಾಕ್ಷಿ, ಚಿಂತಾಮಣಿ ಮಹಿಳಾ ತಾಲೂಕು ಅಧ್ಯಕ್ಷರಾದ ಅನಿತಾ, ಸೀಕಲ್ ಶಿವಣ್ಣ, ಯರ್ರಪ್ಪ, ನರಸಿಂಹಮೂರ್ತಿ, ಗಂಗಾಧರ್, ಸುಬ್ಬು, ಗಂಗಪ್ಪ ಮುಂತಾದವರು ಭಾಗಿಯಾಗಿದ್ದರು.
ಚಿಂತಾಮಣಿ ತಾಲೂಕಲ್ಲಿ ಜಿಲ್ಲಾಧ್ಯಕ್ಷರನ್ನಾಗಿ ನಮ್ಮ ಮುನಿಯಪ್ಪ ಅವ್ರನ್ನ ಮಾಡ್ತಾ ಇದ್ದೀವಿ. ನಮ್ಮ ಸ್ವಾಮೀಜಿಗಳ ಪಿಂಜಾರ ಗುರುಪೀಠ ಸ್ವಾಮೀಜಿಗಳು ಗೌರವಾಧ್ಯಕ್ಷ ಅವ್ರ ನೇತೃತ್ವದಲ್ಲಿ ನಾವು ಎಲ್ಲ ಜಿಲ್ಲೆಯ, ಎಲ್ಲ ತಾಲೂಕಿನ, ಎಲ್ಲ ಹೋಬಳಿಯ, ಎಲ್ಲ ಗ್ರಾಮದ ಅಧ್ಯಕ್ಷಗಳನ್ನ, ಪದಾಧಿಕಾರಿಗಳನ್ನ ಮಾಡ್ತಾ ಇದೀವಿ. ನಮ್ಮ ಉದ್ದೇಶ ಏನಂದ್ರೆ, ಕರ್ನಾಟಕದೊಳಗಡೆ ಈ ಪಕ್ಕಾ ಪೋಡ್ ಅನ್ನೋದು ದೊಡ್ಡ ಪೀಡೆಯಾಗಿ ನಿಂತಿದೆ. ಪಕ್ಕಾ ಪೋಡ್ ಅನ್ನೋದು ಎಲ್ಲ ಜಮೀನುಗಳನ್ನ ಇಡೀ ಕರ್ನಾಟಕದ ಭೂ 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 ದಾಖಲೆಗಳಲ್ಲಿ ಅವತ್ತು ಇಂದ್ರಮ್ಮನ ಇಂದ್ರಮ್ಮ ನಮ್ಮ ಭೂಮಿ ತಾಯಿಯಾದ ಇಂದ್ರಮ್ಮನವರು ಕ- ಉಳುವನೆ ಭೂಮಿ ಒಡೆಯ ಅಂತ ಮಾಡೋಗಿದ್ದಾಳೆ. ಆ ಯಮ್ಮ ಮಾಡೋಗಿದ್ಲು ಕೂಡ ಇಲ್ಲಿರುವಂತ ಈ ವ್ಯವಸ್ಥೆ ಏನಾಗಿದೆ ಅಂದ್ರೆ, ಅವರಿಗೆ ಪಕ್ಕ ಪೂಡಿ ಮಾಡಿಕೊಡ್ತಾ ಇಲ್ಲ. ಅಲ್ಲಿರುವಂತ ಆರ್ I, village accountant, tahsildar ಆದ ಅಯೋಗ್ಯ ಭ್ರಷ್ಟ ಅಧಿಕಾರಿಗಳು ನಮ್ಮ ಪಕ್ಕ ಅವೈಜ್ಞಾನಿಕ ಅವೈಜ್ಞಾನಿಕ ಆ, ಕೆಲಸವನ್ನ ಮಾಡ್ತಿರುವಂತಹ ಅಜಿ ಅಧಿಕಾರಿಗಳಿಗೆ ರಾಜಕಾರಣಿಗಳು ದಯಮಾಡಿ ನೀವು ಅವರಿಗೆ ಪ್ರೋತ್ಸಾಹ ಕೊಡದೆ ಅಂತ ಅಜ್ಞಾನಿಗಳಿಗೆ ಒಳ್ಳೆ ಪಾಠ ಕಲಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಈಗ ನಾನು ಹೇಳೋದೇನಂದ್ರೆ, ಚಿಕ್ಕಮಗಳೂರು ಒಳಗಡೆ ಒಂದು ಕಣಿವೆ ದಾಸರಳ್ಳಿ ಅನ್ನೋದು ಒಂದು ಡ್ಯಾಮ್ ಇದೆ. ಅಂತ ಡ್ಯಾಮ್ಗಳನ್ನ ಇಡೀ ಕರ್ನಾಟಕದೊಳಗಡೆ ಒಂಬತ್ತರಿಂದ ಹತ್ತು ಡ್ಯಾಮ್ಗಳು ಮುಚ್ಚಿದ್ದಾರೆ. ಅಂತ ಡ್ಯಾಮ್ಗಳನ್ನು ರೀಓಪನ್ ಮಾಡಿ ರೈತ ಬಾಂಧವರಿಗೆ ಕುಡಿಯೋಕೆ ನೀರು ಕೊಡಿ, ಬೆಳೆ ಬೆಳೆಯಕ್ಕೆ ನೀರು ಕೊಡಿ. ನಿಮ್ಮ ಸಾಲ ಸೌಲಭ್ಯಗಳನ್ನ ಸಾಲ ಮನ್ನಾ ಮಾಡ್ತೀವಿ ಅನ್ನೋದು ಇಂಥ ದರಿದ್ರ ಇಂಥ ದರಿದ್ರ ವ್ಯವಸ್ಥೆನ ನಿಲ್ಲಿಸಿ. ಭ್ರಷ್ಟಾಚಾರ ನಿಮ್ಮಿಂದ ನಡೀತಾ ಇದೆ, ನಿಮ್ಮಿಂದ ಬದಲಾಗಬೇಕಾಗಿದೆ. ಇವತ್ತೇನ್ ರೈತರು ಇವತ್ತೆಲ್ಲ ನಾವು ಕರ್ನಾಟಕದಾದ್ಯಂತ ಒಂದು ಹೋರಾಟ ಹೊರಟಿದೀವಿ. ಆ ಹೋರಾಟ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗೇ ಆಗುತ್ತೆ. ನಿಮ್ಮ ಸರ್ಕಾರಗಳಿಗೆ, ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳಿಗೆ, ಹಳ್ಳಿಯಿಂದ ಡೆಲ್ಲಿವರೆಗಿರುವಂತಹ ಅಧಿಕಾರಿಗಳಿಗೆ, P D O, R I, village accountant, tahsildar, C S, D C, S P ಇಂಥ ಅಧಿಕಾರಿಗಳಿಗೆ ನ್ಯಾಯವಾದ ಪಾಠವನ್ನು ಕಲಿಸ್ತೀವಿ. ಯಾವುದೇ ಅರಣ್ಯ ಇಲಾಖೆಯವನು ಮುಚ್ಕೊಂಡು ಕೇಳ್ಬೇಕಷ್ಟೇ. ಅಧಿಕಾರಿ ರೈತ ಯಾವನು ಉಳುಮೆ ಮಾಡ್ತಿದ್ದಾನೆ, ಆ ಜಮೀನ ಯಾವನ ರೈತರ ಮೇಲೆ ಹಲ್ಲೆ ಮಾಡಿದ್ದಾಗಿದ್ರೆ ಫಾರೆಸ್ಟ್ ಇಲಾಖೆಯವರು ನಿಮ್ಮನ್ನ ಕಟ್ಟು ಹೊಡಿತೀವಿ, ಕಟ್ಟಾಕಿ ಹೊಡಿತೀವಿ ನಿಮ್ಮ ಮೇಲೆ. ಯಾಕಂದ್ರೆ ಭೂಮಿ ಉಳುವವನು ಒಡೆಯ, ಅವನು ಅನ್ನ ಬೆಳೀತಾ ಇದ್ದಾನೆ, ತಿಂತಾ ಇದ್ದೀರಿ. ನಿಮ್ಮ ಅರಣ್ಯ ಯಾವ್ದ್ಯಾವ್ದಕ್ಕೆ ಸಂಬಂಧಪಡುತ್ತೆ ಅಷ್ಟು ಮಾತ್ರ ಹಿಡಿಬೇಕು ಜಮೀನ್. ನೀವು ಪ್ರತಿಯೊಬ್ಬರದ್ದು ಅರಣ್ಯ ಅಂತ ಬರ್ತೀರಿ, ಪ್ರತಿಯೊಬ್ಬರದ್ದು ರೆವಿನ್ಯೂ ಅಂತ ಬರ್ತೀರಿ, ಪ್ರತಿಯೊಬ್ಬರದ್ದು ಆ ಗೋಮಾಳ ಅಂತ ಬರ್ತೀರಿ. ಮತ್ ನಾವೆಲ್ಲಿ ದುಡ್ಕೊಂಡು ತಿನ್ಬೇಕು ನಾವು? ಇವತ್ತು ಕರ್ನಾಟಕದಾದ್ಯಂತ ಒಂದು ಕಾನೂನನ್ನ ಹೊರಟಿದ್ದೇವೆ. ನಮ್ಮ ನಡೆ ಭೂ ಕಳ್ಳರ ಕಡೆ, ನಮ್ಮ ನಡೆ ರೈತನ ಸಂಕಷ್ಟರ ಕಡೆ, ನಮ್ಮ ನಡೆ ನಿರ್ಲಕ್ಷ್ಯತೆ ವಹಿಸ್ತಿರುವಂತಹ ಅಜ್ಞಾನಿಗಳ ರಾಜಕಾರಣಿಗಳು ಮತ್ತೆ ಈ ಅಧಿಕಾರಿಗಳ ಕಡೆ. ತಿದ್ದುಪಡಿ ಮಾಡ್ಲಿಕ್ಕೆ ಅವ್ರ ಕಡೆ ಅಂದ್ರೆ ಅವ್ರು ಸಪೋರ್ಟ್ ಮಾಡಕ್ಕಲ್ಲ, ಅವರ ಕೆಟ್ಟ ಈ ಲಂಚ, ಇದೇನು ಲಂಚನ ಭ್ರಷ್ಟ ಬಂದಿದೆಯಲ್ಲ ಅದನ್ನ ಕಡೆಗಣಿಸುವುದೇ ನಮ್ ಕೆಲಸ. ಈ ರೈತೋದಯ ಅನ್ನೋದು ಇಡೀ ಕರ್ನಾಟಕದಾದ್ಯಂತ ಮೂಲೆ ಮೂಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ, ಮೂವತ್ತೊಂದು ಜಿಲ್ಲೆ, ಆರ್ ಸಾವಿರದ ಮುನ್ನೂರ ಹದಿನೇಳು ಗ್ರಾಮ ಪಂಚಾಯತ್ ಅಲ್ಲೂ ಕೂಡ ನಡೀತಾ ಇರುವಂತಹ ಸಂಘಟನೆ. ಯುವ ಪೀಳಿಗೆಯನ್ನ ಕಟ್ಟುತ್ತಿದ್ದೇನೆ. ಆ ಯುವ ಪೀಳಿಗೆ ಹೆಂಗಿರುತ್ತೆ ಅಂದ್ರೆ ನಿಮ್ಮ ನಾಲ್ಕು ವಿಧಾನಸೌಧ ನಾಲ್ಕು ಗೇಟ್ಗಳನ್ನ ಹೆಗಲ ಮೇಲೆ ಹೊತ್ಕೊಂಡು ಬರುವಂತ ಪರಿಸ್ಥಿತಿ ಬರುತ್ತೆ. ಆದ್ರೆ ಕೂಡಲೇ ಈ ಭೂಕಳ್ಳರನ್ನ, ಭೂಮಿಯನ್ನ ಉಳುವಂತ ಜಮೀನಿಗೆ ಖಾತೆ ಮಾಡಿಕೊಡ್ಬೇಕು. ಈ ಫಾರೆಸ್ಟ್ ಇಲಾಖೆಯವರು ಅಯೋಗ್ಯರಿಗೆ ಹೇಳಿ, ಯಾಕಂದ್ರೆ ನಮ್ಮ ಜಮೀನನ್ನ ನಾವು ಉಳುಮೆ ಮಾಡ್ತಿರ್ತೀವಿ, ಏಳೆಂಟು ಹತ್ತು ವರ್ಷದ ಮಾಡ್ತಾ ಇದೀವಿ, ಏಳು ಎಪ್ಪತ್ತೆಂಬತ್ತು ವರ್ಷದ ಮಾಡ್ತಾ ಇದೀವಿ. ನಮ್ಮ ಜಮೀನುಗಳಿಗೆ ನೀವು ಕೈ ಹಾಕಿದ್ರೆ ನಿಮ್ಮನ್ನ ಯಾವ ತರ ಪಾಠ ಕಲಿಸ್ತೀವಿ ಅಂದ್ರೆ ನೀವು ಮುಟ್ಟಾಡ್ಕೋಬೇಕು. ಮತ್ತೆ ಈ ಭೂಮಿಲಿ ಮತ್ತೆ ಹುಟ್ಟಕ್ಕೆ ನಿಮ್ ತಾಯಿ ಗರ್ಭ ಮತ್ತೆ ರಿವರ್ಸ್ ತಾಯಿ ಗರ್ಭವನ್ನು ಹುಡುಕ್ಬೇಕಾಗುತ್ತೆ. ಯಾಕಂದ್ರೆ ನಾವು ಇದು ನಮ್ಮ ನೋವು, ನಮ್ಮ ಸಂಗತಿ. ನೀವು ಐದ್ ಲಕ್ಷ ಹತ್ತು ಲಕ್ಷ ಇಸ್ಕೊಂಡು ಪಕ್ಕ ಪೋಡಿ ಮಾಡ್ಕೊಡ್ತೀರಿ. ಯಾಕೆ ಇಡೀ ಇಡೀ ನಮ್ಮ ಕರ್ನಾಟಕನ ಯಾಕೆ ಪೋಡಿ ಮಾಡಕ್ಕಾಗಲ್ಲ ನಿಮ್ ಕೈಲಿ? ಮಾಡ್ಕೊಡ್ಬೇಕು, ಮಾಡ್ತೀರಾ. ಇಡೀ ಕರ್ನಾಟಕದಾದ್ಯಂತ ನಮ್ದು ಒಂದು ಆಂದೋಲನ ಹೊರಟಿದೆ. ಖಂಡಿತವಾಗ್ಲೂ ನಾವು ಸಂಘಟನೆ ಮಾಡೋದ್ರ ಮುಖಾಂತರ ಸಂಘಟನೆ ಬಲಪಡಿಸ್ತಾ ಇದ್ದೇವೆ. ಆ ಸಂಘಟನೆ ಹೇಗಿದೆ ಅಂದ್ರೆ ಯಾರು ಕೂಡ ದುಡ್ಡು ಕೊಟ್ಟು ಕಾಸು ಕೊಟ್ಟು ಕರೆಸುವಂತದ್ದಲ್ಲ, ತಾನೇ ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ತಾನೇ ಬ ಆ ಜಮೀನು ಜಮೀನಲ್ಲಿ ಇರುವಂತ ರೈತ ಬರ್ಬೇಕು ಅನ್ನೋದು ನನ್ನ ಉದ್ದೇಶ. ನಿನ್ನ ಕಷ್ಟ ನೀನೇ ಹೇಳ್ಕೊಬಾ, ನಿನ್ನ ಕಷ್ಟ ನಿನ್ ನಿನ್ ನಮ್ಮ ನಡೆ ನನ್ನ ಜಮೀನ ಕಡೆ, ನಮ್ಮ ನಡೆ ನನ್ನ ಮಕ್ಕಳ ಮುಂದಿನ ಬದುಕಿನ ಕಡೆ ಅಂತೇಳಿ ಹೊರಟಿದ್ದೇವೆ. ದಯಮಾಡಿ ಕರ್ನಾಟಕದಾದ್ಯಂತ ಇರುವಂತ ರೈತ ಬಾಂಧವರೇ, ನಿಮ್ಮಲ್ಲಿರುವಂತ ಶಕ್ತಿ ನೀವು ಕೈ ಜೋಡಿಸಿ ಅಂತೇಳಿ, ನೀವು ಬಂದ್ರೆ ಅಷ್ಟೇ ಇದೊಂದು ಬಗ್ಗರ್ಕೋಮ್ ಅನ್ನೋದು ತೀರ್ಮಾನ ಆಗುತ್ತೆ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.